ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಕೆ ಎ ಎಸ್ ಪೂರ್ವಭಾವಿ ಪ್ರಿಲಿಮಿನರಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಪ್ರಶ್ನೆ ಒಂದು: ಸಂಸದೀಯ ವ್ಯವಸ್ಥೆ ಸರ್ಕಾರ ಯಾವ ದೇಶದಲ್ಲಿ ಉಗಮಿಸಿತು? ಆಪ್ಷನ್ ಒಂದು Switzerland, B Greece, C Canada, D Britain. ಉತ್ತರ ಬ್ರಿಟನ್. ಪ್ರಶ್ನೆ ಎರಡು: ಏಕಾತ್ಮಕ ವ್ಯವಸ್ಥೆ, ಯೂನಿಟರಿ ವ್ಯವಸ್ಥೆಯ ಸರ್ಕಾರದಲ್ಲಿ ಸರ್ವೋಚ್ಚ ಅಧಿಕಾರ ಯಾರಲ್ಲಿ ಇರುತ್ತದೆ? ಆಪ್ಷನ್ ಎ ಸಂವಿಧಾನ, ಬಿ ಆಡಳಿತಾತ್ಮಕ ಘಟಕಗಳು, ಸಿ ಕೇಂದ್ರ ಸರ್ಕಾರ ಹಾಗೂ ಆಡಳಿತಾತ್ಮಕ ಘಟಕಗಳೆರಡರಲ್ಲೂ, ಸಿ ಡಿ ಕೇಂದ್ರ ಸರ್ಕಾರ. ಉತ್ತರ ಕೇಂದ್ರ ಸರ್ಕಾರ. ಪ್ರಶ್ನೆ ಮೂರು: ಸೋವಿಯತ್ ಯೂನಿಯನ್ನಿನ ವಿಘಟನೆಯ ನಂತರ ಈಗಿರುವ ವ್ಯವಸ್ಥೆಯನ್ನು ಏನೆಂದು ಕರೆಯುತ್ತಾರೆ? Option A Russian Federation, B Commonwealth, C ಸ್ವತಂತ್ರ ರಾಷ್ಟ್ರಗಳ ಕಾಮನ್ವೆಲ್ತ್, ಡಿ ಕಮ್ಕನ್. ಉತ್ತರ ಸ್ವತಂತ್ರ ರಾಷ್ಟ್ರಗಳ ಕಾಮನ್ವೆಲ್ತ್. ಪ್ರಶ್ನೆ ನಾಲ್ಕು: ಭಾರತದ ಸಂವಿಧಾನವನ್ನು ಅರೆ ಒಕ್ಕೂಟ, ಕ್ವಾಸಿ ಫೆಡರಲ್ ಎಂದು ವರ್ಣಿಸಿದವರು ಯಾರು? Option A K C Wheeler, B Jennings, C B R Ambedkar, D Morris Jones. ಉತ್ತರ ಕೆ ಸಿ ವೀಲರ್. ಪ್ರಶ್ನೆ ಐದು: ಸ್ವರಾಜ್ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತೀರುತ್ತೇನೆ ಈ ಮಾತು ಯಾರದು? Option A Mahatma Gandhi, B Subhash Chandra Bose, C Bhagat Singh, D Bal Gangadhar Tilak. ಉತ್ತರ ಬಾಲ್ ಗಂಗಾಧರ್ ತಿಲಕ್. ಪ್ರಶ್ನೆ ಆರು: ಶ್ರೀಮತಿ ಆನಿ ಬೆಸೆಂಟ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದ್ದಾರೆ? Option A Servants of India Society, B Quit India ಚಳವಳಿ, ಸಿ ಹೋಮ್ ರೂಲ್ ಚಳವಳಿ, ಡಿ ನಾಗರಿಕ ಕಾಯ್ದೆ ಭಂಗ ಚಳವಳಿ, ಸಿವಿಲ್ ಡಿಸೊಬಿಡಿ ಡಿಸೊಬಿಡಿಯನ್ಸ್ ಮೂವ್ಮೆಂಟ್. ಉತ್ತರ ಹೋಮ್ ರೂಲ್ ಚಳವಳಿ. ಪ್ರಶ್ನೆ ಏಳು: ಸತತ ಎರಡು ಅವಧಿಗಳವರೆಗೆ ಭಾರತದ ರಾಷ್ಟ್ರಪತಿ ಸ್ಥಾನದಲ್ಲಿದ್ದವರು ಯಾರು? Option A doctor S Radhakrishnan, B doctor Zakir Hussain, C Shri Zail Singh, D doctor Rajendra Singh. ಉತ್ತರ ಡಾಕ್ಟರ್ ರಾಜೇಂದ್ರ ಸಿಂಗ್. ಪ್ರಶ್ನೆ ಎಂಟು: ಭಾರತದಲ್ಲಿ ಡರ್ಯಾಕಿನ್ ಡರ್ಯಾಕಿಯನ್ನು ದ್ವಿಪ್ರಭುತ್ವ ಜಾರಿಗೆ ತಂದ ಕಾಯಿದೆ ಯಾವುದು? ಆಪ್ಷನ್ ಎ ಮಾರ್ಲೆ ಮಿಂಟೋ ಸುಧಾರಣೆಗಳ ಕಾಯ್ದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಬಿ ಗವರ್ನಮೆಂಟ್ ಆಫ್ ಇಂಡಿಯಾ ಕಾಯ್ದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಸಿ ಇಂಡಿಯನ್ ಕೌನ್ಸಿಲ್ ಕಾಯ್ದೆ ಹದಿನೆಂಟುನೂರ ತೊಂಬತ್ತೆರಡು, ಡಿ ಗವರ್ನಮೆಂಟ್ ಆಫ್ ಇಂಡಿಯಾ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತೈದು. ಉತ್ತರ ಗವರ್ನಮೆಂಟ್ ಆಫ್ ಇಂಡಿಯಾ ಕಾಯ್ದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು.
ಪ್ರಶ್ನೆ ಒಂಬತ್ತು, ಸ್ವರಾಜ್ ಬ್ರಿಟಿಷ್ ಪಾರ್ಲಿಮೆಂಟ್ ನೀಡಿದ ಉಚಿತ ಉಡುಗೊರೆಯಾಗಬಾರದು, ಅದು ಭಾರತದ ಸಂಪೂರ್ಣ ಅಭಿವ್ಯಕ್ತಿಯ ಘೋಷಣೆಯಾಗಬೇಕು. ಈ ಮಾತನ್ನು ಹೇಳಿದವರು? Option A Mahatma Gandhi, B Jawaharlal Nehru, C C Rajagopalachari, D C R Das. ಉತ್ತರ ಮಹಾತ್ಮ ಗಾಂಧಿ. ಪ್ರಶ್ನೆ ಹತ್ತು, ಸ್ವತಂತ್ರ ಭಾರತದ ಸಂವಿಧಾನವು ಯಾವ ಹೊರಗಿನ ಹಸ್ತಕ್ಷೇಪವೂ ಇಲ್ಲದೆ ವಯಸ್ಕರ ಮತದಾನದ ಆಧಾರದ ಮೇಲೆ ಚುನಾಯಿತವಾದ ಸಂವಿಧಾನ ಸಭೆಯಿಂದಲೇ ರೂಪುಗೊಳ್ಳಬೇಕು. ಈ ಮಾತು ಹೇಳಿದವರು ಯಾರು? Option A Mahatma Gandhi, B Jawaharlal Nehru, C Doctor Sachchidananda Sinha, D Doctor B R Ambedkar. ಉತ್ತರ ಜವಾಹರ್ಲಾಲ್ ನೆಹರು. ಪ್ರಶ್ನೆ ಹನ್ನೊಂದು, ಭಾರತ ಸಂವಿಧಾನವು ಅಂತಿಮವಾಗಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಜಾರಿಗೆ ಬಂದಾಗ ಸಂವಿಧಾನ ರಚನಾ ಸಭೆ ಕನ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯ ಎಷ್ಟು ಮಂದಿ ಸದಸ್ಯರು ಅದಕ್ಕೆ ತಮ್ಮ ಸಹಿ ಹಾಕಿದರು? ಆಪ್ಷನ್ ಎ ಎರಡುನೂರ ಎಂಬತ್ನಾಲ್ಕು, ಬಿ ಎರಡುನೂರ ತೊಂಬತ್ತೊಂಬತ್ತು, ಸಿ ಮುನ್ನೂರ ಒಂಬತ್ತು, ಡಿ ಇನ್ನೂರ ತೊಂಬತ್ತು. ಉತ್ತರ ಎರಡುನೂರ ಎಂಬತ್ನಾಲ್ಕು. ಪ್ರಶ್ನೆ ಹನ್ನೆರಡು, ಭಾರತದ ಸಂವಿಧಾನದ ಕರಡನ್ನು ಸಿದ್ಧಪಡಿಸಿದವರು ಯಾರು? Option A Shri Alladi Krishnaswami Iyer, B Sir B N Rao, C ಡಾ ಕೆ ಎಂ ಮುನ್ಷಿ, ಡಿ ಶ್ರೀ ಗೋಪಾಲಸ್ವಾಮಿ ಅಯ್ಯರ್. ಉತ್ತರ ಸರ್ ಬಿ ಎನ್ ರಾವ್. ಪ್ರಶ್ನೆ ಹದಿಮೂರು, ಈ ಕೆಳಗಿನವರಲ್ಲಿ ಯಾರು ಸ್ವರಾಜ್ ಪಕ್ಷದೊಂದಿಗೆ ಸಂಬಂಧ ಹೊಂದಿಲ್ಲ? Option A C R Das, B Vallabhbhai Patel, C Vithalbhai Patel, D Motilal Nehru. ಉತ್ತರ ವಿಠಲ್ಭಾಯ್ ಪಟೇಲ್. ಪ್ರಶ್ನೆ ಹದಿನಾಲ್ಕು, ರಾಜಕೀಯ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಸಾಮಾಜಿಕ ಪ್ರಜಾಪ್ರಭುತ್ವ ಇಲ್ಲದ ಹೊರತು ಅದು ಉಳಿಯುವುದು ಸಾಧ್ಯವಿಲ್ಲ. ಈ ಮಾತನ್ನು ಹೇಳಿದವರು ಯಾರು? Option A Doctor B R Ambedkar, B Jawaharlal Nehru, C Jayaprakash Narayan, D Doctor Radhakrishnan. ಉತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಪ್ರಶ್ನೆ ಹದಿನೈದು, ಈ ಕೆಳಗಿನ ಯಾವುದು ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸುವ ಮಾಧ್ಯಮವಲ್ಲ? ಆಪ್ಷನ್ ಎ ವೃತ್ತಪತ್ರಿಕೆ, ಬಿ ಸಾರ್ವಜನಿಕ ಸಭೆಗಳು, ಸಿ ರಾಜಕೀಯ ಪಕ್ಷಗಳು, ಡಿ ಅಧಿಕಾರಶಾಹಿ. ಉತ್ತರ ಅಧಿಕಾರಶಾಹಿ. ಪ್ರಶ್ನೆ ಹದಿನಾರು, ಈ ಕೆಳಕಂಡ ಅಂಶ ಇಲ್ಲದಾಗ ಪ್ರಜಾಪ್ರಭುತ್ವವು ಕೆಲಸ ಮಾಡುವುದು ಅಸಾಧ್ಯ. ಆಪ್ಷನ್ ಎ ಯೋಜನೆ, ಬಿ ಅಧಿಕಾರಶಾಹಿ, ಸಿ ರಾಜಕೀಯ ಪಕ್ಷಗಳು, ಡಿ ಪಂಚಾಯಿತಿ ರಾಜ್. ಉತ್ತರ ರಾಜಕೀಯ ಪಕ್ಷಗಳು.
ಪ್ರಶ್ನೆ ಹದಿನೇಳು, ಪಕ್ಷರಹಿತ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ನೀಡಿದವರು ಯಾರು? Option A Jawaharlal Nehru, B Winston Churchill, C Lenin, D Jayaprakash Narayan. ಉತ್ತರ ಜಯಪ್ರಕಾಶ್ ನಾರಾಯಣ್. ಪ್ರಶ್ನೆ ಹದಿನೆಂಟು, ಸಚಿವಾಧಿಕಾರದ ವೇಷದಲ್ಲಿ ಅಧಿಕಾರಶಾಹಿಯು ಮೆರೆಯುತ್ತದೆ ಈ ಹೇಳಿಕೆ ನೀಡಿದವರು? Option A Laski, B Bagehot, C Ramsey Muir, D Jennings. ಉತ್ತರ ರ್ಯಾಮ್ಸೆ ಮಯೂರ್. ಪ್ರಶ್ನೆ ಹತ್ತೊಂಬತ್ತು, ಈ ಕೆಳಗಿನ ಯಾವ ಅಂಶ ಅಧಿಕಾರಶಾಹಿಯ ವಿಶಿಷ್ಟ ಲಕ್ಷಣವಲ್ಲ? ಆಪ್ಷನ್ ಎ ಶಾಶ್ವತತೆ, ಬಿ ತಾಟಸ್ಥ್ಯ, ಸಿ ಅದಕ್ಷತೆ, ಡಿ ಅನಾಮಧೇಯತೆ. ಉತ್ತರ ಅದಕ್ಷತೆ. ಪ್ರಶ್ನೆ ಇಪ್ಪತ್ತು, ಈ ಕೆಳಗಿನ ಯಾವುದನ್ನು ಸೂಕರ ದರ್ಶನ ಪಿಗ್ ಫಿಲಾಸಫಿ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಸಮಾಜವಾದ, ಬಿ ಫ್ಯಾಸಿಸಂ, ಸಿ ಉದಾರತಾವಾದ, ಡಿ ಪ್ರಯೋಜಕತಾವಾದ. ಉತ್ತರ ಪ್ರಯೋಜಕತಾವಾದ. ಪ್ರಶ್ನೆ ಇಪ್ಪತ್ತೊಂದು, ಭಾರತ ಸಂವಿಧಾನವು ಆಪ್ಷನ್ ಎ ಸಂಪೂರ್ಣವಾಗಿ ನಿಷ್ಠುರ ಬಿಗಿ, ಬಿ ಸಂಪೂರ್ಣವಾಗಿ ನಮ್ಯ, ಸಿ ನಿಷ್ಠುರ ಹಾಗೂ ನಮ್ಯ ಎರಡೂ ಹೌದು, ಡಿ ನಿಷ್ಠುರವೂ ಅಲ್ಲ ನಮ್ಯವೂ ಅಲ್ಲ. ಉತ್ತರ ನಿಷ್ಠುರ ಹಾಗೂ ನಮ್ಯ ಎರಡೂ ಹೌದು. ಪ್ರಶ್ನೆ ಇಪ್ಪತ್ತೆರಡು, ಗಾಂಧಿ ತತ್ವದ ಪ್ರಕಾರ ಎ ಅಹಿಂಸೆಯು ದುರ್ಬಲರ ಅಸ್ತ್ರ, ಬಿ ಅಹಿಂಸೆಯು ಧಾರ್ಮಿಕ ವ್ಯಕ್ತಿಗಳ ಅಸ್ತ್ರ, ಸಿ ಅಹಿಂಸೆಯು ಶಸ್ತ್ರಹೀನರ ಅಸ್ತ್ರ, ಡಿ ಅಹಿಂಸೆಯು ಶಕ್ತಿಶಾಲಿಗಳ ಅಸ್ತ್ರ. ಉತ್ತರ ಅಹಿಂಸೆಯು ಶಕ್ತಿಶಾಲಿಗಳ ಅಸ್ತ್ರ. ಪ್ರಶ್ನೆ ಇಪ್ಪತ್ತ್ಮೂರು, ಭಾರತದ ಕೆಳಕಂಡ ಯಾವ ರಾಜ್ಯದಲ್ಲಿ ಪಂಚಾಯಿತಿ ರಾಜ್ ವ್ಯವಸ್ಥೆಯನ್ನು ಮೊದಲು ಜಾರಿಗೆ ತರಲಾಯಿತು? Option A Uttar Pradesh, B Rajasthan, C Madhya Pradesh, D Gujarat. ಉತ್ತರ ರಾಜಸ್ಥಾನ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಭಾರತದಲ್ಲಿ ಪಂಚಾಯಿತಿ ರಾಜ್ ವ್ಯವಸ್ಥೆಯನ್ನು ಯಾವ ವರ್ಷದಲ್ಲಿ ಆರಂಭಿಸಲಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತೈದು, ಬಿ ಹತ್ತೊಂಬತ್ತು ನೂರ ಐವತ್ನಾ ಐವತ್ತಾರು, ಸಿ ಹತ್ತೊಂಬತ್ತು ನೂರ ಐವತ್ತೇಳು, ಡಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತು. ಉತ್ತರ ಹತ್ತೊಂಬತ್ತು ನೂರ ಐವತ್ತೊಂಬತ್ತು. ಪ್ರಶ್ನೆ ಇಪ್ಪತ್ತೈದು, ಭಾರತದ ಒಕ್ಕೂಟ ವ್ಯವಸ್ಥೆಯು ಕೆಳಗಿನ ಯಾವ ಒಕ್ಕೂಟ ವ್ಯವಸ್ಥೆಯೊಂದಿಗೆ ಸಾಮ್ಯತೆ ಪಡೆದಿದೆ? Option A U S A, B Canada, C Russian ಒಕ್ಕೂಟ, ಡಿ ಆಸ್ಟ್ರಿಯನ್. ಉತ್ತರ ಕೆನಡಾ. ಪ್ರಶ್ನೆ ಇಪ್ಪತ್ತಾರು, ಸಂಸದೀಯ ಸರ್ಕಾರ ಎಂದರೆ? ಆಪ್ಷನ್ ಎ ಸಂಸತ್ತಿನಿಂದ ನಡೆಯುವಂತಹ ಸರ್ಕಾರ, ಬಿ ಅಧಿಕಾರಶಾಹಿಯಿಂದ ನಡೆಯುವಂತಹ ಸರ್ಕಾರ, ಸಿ ಸಂಪುಟವು ಸಂಸತ್ತಿಗೆ ಜವಾಬ್ದಾರವಾಗಿರುವಂತಹ ಸರ್ಕಾರ, ಡಿ ನ್ಯಾಯಾಂಗದಿಂದ ನಡೆಯುವಂತಹ ಸರ್ಕಾರ. ಉತ್ತರ ಸಂಪುಟವು ಸಂಸತ್ತಿಗೆ ಜವಾಬ್ದಾರವಾಗಿರುವಂತಹ ಸರ್ಕಾರ.
ಪ್ರಶ್ನೆ ಇಪ್ಪತ್ತೇಳು, ಒಕ್ಕೂಟದಲ್ಲಿ ಸ್ವತಂತ್ರ ನ್ಯಾಯಾಂಗವು ಇದಕ್ಕಾಗಿ ಅತ್ಯಗತ್ಯ. ಆಪ್ಷನ್ ಎ ಕೇಂದ್ರ ಸರ್ಕಾರವನ್ನು ನಿಯಂತ್ರಣದಲ್ಲಿಡುವುದು. ಬಿ ರಾಜ್ಯ ಸರ್ಕಾರವನ್ನು ನಿಯಂತ್ರಣದಲ್ಲಿಡುವುದು. ಸಿ ಪ್ರಜೆಗಳ ಸ್ವಾತಂತ್ರ್ಯವನ್ನು ಕಾಪಾಡುವುದು. ಡಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ವಿವಾದಗಳನ್ನು ಬಗೆಹರಿಸುವುದು. ಉತ್ತರ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ವಿವಾದಗಳನ್ನು ಬಗೆಹರಿಸುವುದು. ಪ್ರಶ್ನೆ ಇಪ್ಪತ್ತೆಂಟು, ಸರ್ಕಾರಗಳನ್ನು ಯೂನಿಟರಿ, ಏಕಾತ್ಮಕ ಮತ್ತು ಫೆಡರಲ್ ಎಂದು ಯಾವ ಆಧಾರದ ಮೇಲೆ ವರ್ಗೀಕರಿಸುತ್ತಾರೆ? ಆಪ್ಷನ್ ಎ ಶಾಸಕಾಂಗ ಮತ್ತು ಕಾರ್ಯಾಂಗದ ನಡುವಿನ ಸಂಬಂಧವನ್ನು ಆಧರಿಸಿ. ಬಿ ಕೇಂದ್ರ ಮತ್ತು ರಾಜ್ಯಗಳ ಘಟಕಗಳ ನಡುವಿನ ಸಂಬಂಧವನ್ನು ಆಧರಿಸಿ. ಸಿ ಕಾರ್ಯಾಂಗ ಮತ್ತು ನ್ಯಾಯಾಂಗದ ನಡುವಿನ ಸಂಬಂಧವನ್ನು ಆಧರಿಸಿ. ಡಿ ಶಾಸಕಾಂಗ ಮತ್ತು ನ್ಯಾಯಾಂಗದ ನಡುವಿನ ಸಂಬಂಧವನ್ನು ಆಧರಿಸಿ. ಉತ್ತರ ಕೇಂದ್ರ ಮತ್ತು ರಾಜ್ಯಗಳ ಘಟಕಗಳ ನಡುವಿನ ಸಂಬಂಧವನ್ನು ಆಧರಿಸಿ. ಪ್ರಶ್ನೆ ಇಪ್ಪತ್ತೊಂಬತ್ತು, ಕತ್ತಿಗಳಿಲ್ಲದ ಒಡಂಬಡಿಕೆಗಳು ಕೇವಲ ಶಬ್ದಗಳು ಮಾತ್ರ. ಒಬ್ಬ ಮನುಷ್ಯನನ್ನು ಕಾಯುವುದರಲ್ಲಿ ಅವು ಶಕ್ತಿಹೀನ. ಈ ಮಾತುಗಳನ್ನು ಹೇಳಿದವರು ಯಾರು? Option A Grotius, B Kelsen, C Hobbes, D Austin. ಉತ್ತರ ಹಾಬ್ಸ್. ಪ್ರಶ್ನೆ ಮೂವತ್ತು, ಭಾರತದ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಈ ಕೆಳಕಂಡ ಯಾವ ಪದದ ಉಲ್ಲೇಖ ಕಂಡುಬರುವುದಿಲ್ಲ? ಆಪ್ಷನ್ ಎ ಸಾರ್ವಭೌಮ, ಬಿ ಫೆಡರಲ್ ಸೆಕ್ಯುಲರ್, ಸಿ ಧರ್ಮನಿರಪೇಕ್ಷ, ಡಿ ಸಮಾಜವಾದಿ. ಉತ್ತರ ಫೆಡರಲ್ ಸೆಕ್ಯುಲರ್. ಪ್ರಶ್ನೆ ಮೂವತ್ತೊಂದು, ಭಾರತದ ಸಂವಿಧಾನದ ಯಾವ ಅನುಚ್ಛೇದದಲ್ಲಿ ಮೂಲಭೂತ ಕರ್ತವ್ಯಗಳ ವಿಷಯವನ್ನು ಅಳವಡಿಸಲಾಗಿದೆ? ಆಪ್ಷನ್ ಎ ನಲವತ್ತೊಂಬತ್ತನೇ ತಿದ್ದುಪಡಿ, ಬಿ ಐವತ್ತನೇ ತಿದ್ದುಪಡಿ, ಸಿ ಐವತ್ತೊಂದನೇ ತಿದ್ದುಪಡಿ, ಡಿ ಐವತ್ತೊಂದನೇ ಎ ತಿದ್ದುಪಡಿ. ಉತ್ತರ ಐವತ್ತೊಂದನೇ ಎ ತಿದ್ದು ತಿದ್ದುಪಡಿ. ಪ್ರಶ್ನೆ ಮೂವತ್ತೆರಡು, ಒಂದು ಮಸೂದೆಯನ್ನು ಹಣಕಾಸಿನ ಮಸೂದೆ ಎಂದು ಪ್ರಮಾಣೀಕರಿಸುವವರು ಯಾರು? ಆಪ್ಷನ್ ಎ ಲೋಕಸಭೆಯ ಸ್ಪೀಕರ್, ಬಿ ಹಣಕಾಸು ಸಚಿವರು, ಸಿ ಸಂಸದೀಯ ವ್ಯವಹಾರಗಳ ಸಚಿವರು, ಡಿ ಕಾನೂನು ಸಚಿವರು. ಉತ್ತರ ಲೋಕಸಭೆಯ ಸ್ಪೀಕರ್. ಪ್ರಶ್ನೆ ಮೂವತ್ತ್ಮೂರು, ಆಡಳಿತಾತ್ಮಕ ನ್ಯಾಯಾಲಯಗಳು ಯಾವ ದೇಶದ ಕೊಡುಗೆ? Option A Britain, B France, C Germany, D U S A. ಉತ್ತರ ಫ್ರಾನ್ಸ್. ಪ್ರಶ್ನೆ ಮೂವತ್ತ್ನಾಲ್ಕು, ಪ್ರಜಾಪ್ರಭುತ್ವ ಎನ್ನುವುದು ಬಹುಸಂಖ್ಯಾತರಿಂದಲೋ ಅಥವಾ ಇನ್ನಾವ ವಿಧಾನದಿಂದಲೋ ಆಳ್ವಿಕೆ ನಡೆಸುವುದಲ್ಲ. ಅದು ಮೂಲತಃ ಯಾರು ಆಳಬೇಕು ಎಂಬುದನ್ನು ನಿರ್ಧರಿಸುವ ಮತ್ತು ಸ್ಥೂಲವಾಗಿ ಅದರ ಉದ್ದೇಶವೇನು ಎಂಬುದನ್ನು ನಿರ್ಧರಿಸುವ ಒಂದು ವಿಧಾನ. ಈ ಮಾತು ಯಾರದು? Option A Laski, B Jefferson, C Gilchrist, D MacIver. ಉತ್ತರ ಮ್ಯಾಕಿವರ್. ಪ್ರಶ್ನೆ ಮೂವತ್ತೈದು, ಸಂವಿಧಾನವಿಲ್ಲದ ಆಧುನಿಕ ರಾಜ್ಯ ರಾಜ್ಯವೇ ಅಲ್ಲ, ಅದು ಅರಾಜಕತೆಯ ಆಳ್ವಿಕೆ. ಈ ಮಾತು ಯಾರದು? Option A Laski, B H Finer, C Jennings, D Jellinek. ಉತ್ತರ ಕೆಲಿನೆಕ್. ಪ್ರಶ್ನೆ ಮೂವತ್ತಾರು, ರಾಷ್ಟ್ರೀಯ ಸಮಾಜವಾದವು ಇವುಗಳಲ್ಲಿ ಯಾವ ದೇಶಕ್ಕೆ ಸಂಬಂಧಿಸಿದೆ? Option A Britain, B France, C Germany, D Switzerland. ಉತ್ತರ ಜರ್ಮನಿ. ಪ್ರಶ್ನೆ ಮೂವತ್ತೇಳು, ಸದ್ಯದಲ್ಲಿ ಸಂವಿಧಾನಾತ್ಮಕ ರಾಜಪ್ರಭುತ್ವ ಯಾವ ದೇಶದಲ್ಲಿದೆ? Option A Nepal, B Bhutan, C Afghanistan, D Iran. ಉತ್ತರ ಭೂತಾನ್. ಪ್ರಶ್ನೆ ಮೂವತ್ತೆಂಟು, ರಾಜನೀತಿಯ ನಿರ್ದೇಶಕ ತತ್ವಗಳ ಪ್ರಕಾರ ರಾಜ್ಯವು ಮಕ್ಕಳಿಗೆ ಈ ಕೆಳಕಂಡ ವಯಸ್ಸಿನವರೆಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ ಒದಗಿಸತಕ್ಕದ್ದು. ಆಪ್ಷನ್ ಎ ಹತ್ತು ವರ್ಷ, ಬಿ ಹದಿನಾಲ್ಕು ವರ್ಷ, ಸಿ ಹದಿನಾರು ವರ್ಷ, ಡಿ ಹದಿನೆಂಟು ವರ್ಷ. ಉತ್ತರ ಹದಿನಾಲ್ಕು ವರ್ಷ. ಪ್ರಶ್ನೆ ಮೂವತ್ತೊಂಬತ್ತು, ಸಚಿವ ಸಂಪುಟಕ್ಕೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಈ ಕೆಳಗಿನವರಲ್ಲಿ ಯಾರು ಅಧ್ಯಕ್ಷರಾಗಿರುತ್ತಾರೆ? ಆಪ್ಷನ್ ಎ ಭಾರತದ ರಾಷ್ಟ್ರಪತಿಯವರು, ಬಿ ಭಾರತದ ಉಪರಾಷ್ಟ್ರಪತಿಯವರು, ಸಿ ಪ್ರಧಾನಮಂತ್ರಿ, ಡಿ ಗೃಹ ಸಚಿವರು. ಉತ್ತರ ಪ್ರಧಾನಮಂತ್ರಿ. ಪ್ರಶ್ನೆ ನಲವತ್ತು, ಭಾರತ ಸರ್ಕಾರದ ಪ್ರಥಮ ಕಾನೂನು ಅಧಿಕಾರಿ ಯಾರು? ಆಪ್ಷನ್ ಎ ಕಾನೂನು ಕಾರ್ಯದರ್ಶಿ, ಬಿ ಅಟಾರ್ನಿ ಜನರಲ್, ಸಿ ಕಾನೂನು ಸಚಿವರು, ಡಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು. ಉತ್ತರ ಅಟಾರ್ನಿ ಜನರಲ್. ಪ್ರಶ್ನೆ ನಲವತ್ತೊಂದು, ಭಾರತದ ಸಂವಿಧಾನದ ಪ್ರಕಾರ ಡಾಕ್ಟರ್ ಅಂಬೇಡ್ಕರ್ ಅವರು ಯಾರನ್ನು ಅತ್ಯಂತ ಮುಖ್ಯ ಅಧಿಕಾರಿ ಎಂದು ವಿವರಿಸಿದ್ದಾರೆ? Option A attorney general, B ಸಂಪುಟ ಕಾರ್ಯದರ್ಶಿ, ಸಿ ಭಾರತದ ನಿಯಂತ್ರಕರು ಹಾಗೂ ಮಹಾಲೇಖಪಾಲರು, ಡಿ ಗೃಹ ಕಾರ್ಯದರ್ಶಿ. ಉತ್ತರ ಭಾರತದ ನಿಯಂತ್ರಕರು ಹಾಗೂ ಮಹಾಲೇಖಪಾಲಕರು. Thank you.